ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿಯಲ್ಲಿ ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ನೋಡಿದಿರುತ್ತಲ್ಲ. ಸೊ ಇವತ್ತಿನ ಮೆಣಸಿನ್ಕಾಯಿ ಮಾರ್ಕೆಟಲ್ಲಿ ಯಾವ್ಯಾವ ಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತು ಬ್ಯಾಡಗಿಯಲ್ಲಿ ಮೊದಲನೇದಾಗಿ ಎಷ್ಟು ಚೀಲಗಳು ಬಂದಿದ್ದಾವೆ ಅನ್ನೋದನ್ನು ಕೂಡ ನೋಡೋಣ. ಸೊ ಅದ್ರ ಜೊತೆಗೇನೆ ಇವತ್ತು ಎ ಸಿ ಕಾಯಿ ಕೂಡ ಎಷ್ಟು ಬಂದಿದ್ವು, ಎಷ್ಟು ಮಾರಾಟ ಆಗಿದ್ವು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ, ಓಕೆನಾ? ಇವತ್ತು ಬ್ಯಾಡಗಿಗೆ ನಾರ್ಮಲ್ ಡೈಲಿ ಬರ್ತಕ್ಕಂಥ ಕಾಯಿ ಬಂದ್ಬಿಟ್ಟು ಒಂಬತ್ತು ಸಾವಿರ ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ two zero four three Syngenta ಮೊದಲನೇದಾಗಿ ನೋಡೋದಾದರೆ ಪ್ರತಿ ಸಲ ನಾವು ಡಬ್ಬಿ ನೋಡ್ತಿದ್ವಿ. ಸೊ ಇವತ್ತು ಡಬ್ಬಿ ಮಾರ್ಕೆಟ್ಗೆ ಭಾಳಷ್ಟು ಕಾಯಿ ಬಂದಿಲ್ಲ. ಸೊ ಭಾಳ ಕಾಯಿಗಳು ಬಂದಿಲ್ಲ, ಆದರೂ ಕೂಡ ರೇಟ್ ಅದರದ್ದು ನಿಗದಿ ಆಗಿಲ್ಲ, ಓಕೆನಾ? ಸೊ ಇನ್ನು two zero four three Syngenta ನೋಡೋದಾದರೆ ನಾ ನಾರ್ಮಲ್ ಕಾಯಿ ಬಂದ್ಬಿಟ್ಟು ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಮಾಡ್ತಿದ್ದಾರೆ. ಅಂದರೆ ನಾರ್ಮಲ್ ಅಂದರೆ ಈಗಿನ ಎ ಸಿ ಕಾಯಿ ಬಿಟ್ಟು ನಾರ್ಮಲ್ ಕಾಯಿ ಬರ್ತಾ ಇದ್ದಾವಲ್ಲ, ಅವು ಬಂದು ಬೆಸ್ಟ್ ಬಂದುಬಿಟ್ಟು ಹತ್ತರಿಂದ ಹದಿಮೂರು ಸಾವಿರದವರೆಗೆ ಪ್ರತಿಯೊಂದು ಕ್ವಿಂಟಾಲ್ಗೆ ಮಾರಾಟ ಆಗ್ತಿದೆ. ಅಂದರೆ ಕಾಯಿ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತಾ ಇದೆ ರೇಟ್. ಯಾಕಂದರೆ ಹತ್ತರಿಂದ ಹದಿಮೂರು ಅಂದರೆ ಹತ್ತರಿಂದ ಮೀಡಿಯಮ್ ಕಾಯಿ ಬೆಸ್ಟ್ ಕಾಯಿ, ಬಟ್ ಮೀಡಿಯಮ್ ಬೆಸ್ಟ್ಕ್ಕಿಂತ ಚೆನ್ನಾಗಿರ್ತಕ್ಕಂಥ ಟಾಪ್ ಕ್ವಾಲಿಟಿ ಬಂದುಬಿಟ್ಟು ಹದಿಮೂರು ಸಾವಿರ ಈ ರೀತಿ ಮಾರಾಟ ಆಗಿದೆ. ಇನ್ನು ಮೀಡಿಯಮ್ ಪೂರ್ ಕ್ವಾಲಿಟಿ ಬಂದುಬಿಟ್ರೆ ಆರರಿಂದ ಎಂಟು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. Two zero four three Syngenta medium poor quality ಅಂದರೆ ಚೆನ್ನಾಗಿರತಕ್ಕಂಥ ಕಾಯಿ, ಅವನು ಒಳ್ಳೆ ಕಾಯಿ ಅಂತ ಕ ಪರಿಗಣನೆ ಮಾಡಿ ಮಾರಾಟ ಮಾಡ್ತಾ ಇರ್ತಾರಲ್ಲ, ಅದು ಬಂದ್ಬಿಟ್ಟು ಆರರಿಂದ ಎಂಟು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು ಕಡ್ಡಿ ಕಡ್ಡಿ ಟಾಪ್ ಕ್ವಾಲಿಟಿ ಬೆಸ್ಟ್ ಬಂದ್ಬಿಟ್ಟು ಇವತ್ತು ನಾರ್ಮಲ್ ಕಾಯಿ ಹದಿನಾರರಿಂದ ಹತ್ತೊಂಬತ್ತು ಸಾವಿರ ಮಾರಾಟ ಆಗಿದೆ ನೋಡ್ರಿ. ಇದು ಅದೇ ಕಡ್ಡಿ ಹತ್ತೊಂಬತ್ತು ಸಾವಿರ ಹೈಯೆಸ್ಟ್ ಆದರೆ, ಇನ್ನು ಕಡ್ಡಿ ಮೀಡಿಯಮ್ ಅಂದರೆ ಬೆಸ್ಟ್ ಮೀಡಿಯಮ್ ಕಾಯಿ ಅಂದರೆ ಪೂರ್ ಕ್ವಾಲಿಟಿ ಬಂದ್ಬಿಟ್ಟು ಹದಿಮೂರರಿಂದ ಹದಿನಾರು ಸಾವಿರ ಮಾರಾಟ ಆಗಿದೆ ನೋಡ್ರಿ. ಹದಿಮೂರರಿಂದ ಹದಿನಾರು ಸಾವಿರ ಮಾರಾಟ ಆಗಿದೆ. ಬಟ್ ಬೆಸ್ಟ್ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರ ನಾರ್ಮಲ್ ಕಾಯಿ, ಓಕೆನಾ? ಅದ್ರ ಜೊತೆಗೆ ಇವತ್ತು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ double five three one seeds ಬಂದುಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದವರೆಗೆ ಮಾರಾಟ ಆಗಿದ್ದಾವೆ. ಅಂದರೆ ನಾರ್ಮಲ್ ಡೈಲಿ ಬರ್ತಕ್ಕಂಥ ಕಾಯಿ ಇವು. ಬಟ್ ಎ ಸಿ ಕಾಯಿ ಇನ್ನೂ ಸಪ್ರೇಟೇ ನೆಕ್ಸ್ಟ್ ಹೇಳ್ತೀನಿ, ಓಕೆನಾ? ಇನ್ನು ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಡಬಲ್ ಫೈವ್ ತ್ರೀ ಒನ್ ಹನ್ನೆರಡು ಸಾವಿರ ನಾರ್ಮಲ್ ಕಾಯಿ ಇವತ್ತು ಟಾಪ್ ಆದರೆ, two zero four three top ಬಂದುಬಿಟ್ಟು ಹದಿಮೂರು ಸಾವಿರ, ಕಡ್ಡಿ ಬಂದುಬಿಟ್ಟು ಹತ್ತೊಂಬತ್ತು ಸಾವಿರ. ಬಟ್ ಇವತ್ತು ಡಬ್ಬಿ ಮಾರಾಟ ಆಗಿಲ್ಲ, ಓಕೆನಾ? ಯಾಕಂದರೆ ಕಾಯಿ ಬಂದಿಲ್ಲ ಮಾರ್ಕೆಟ್ಗೆ, ಓಕೆನಾ? ನೆಕ್ಸ್ಟು ಎ ಸಿ ನೋಡೋಣ. ಅಂದರೆ ಎ ಸಿ ಕಾಯಿ ಅಂದರೆ ಎ ಸಿ ಕಾಯಿ ಎಷ್ಟು ಚೀಲ ಮಾರ್ಕೆಟ್ಗೆ ಬಂದಿದ್ವು ಅಂದರೆ ನಾಲ್ಕು ಸಾವಿರ ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ವು. ಅದರಲ್ಲಿ ಎರಡು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ, ಅಂದರೆ ಎ ಸಿ ಕಾಯಿ, ಓಕೆನಾ? ಇನ್ನು ಎ ಸಿ ಕಾಯಿ ನೋಡೋದಾದರೆ ಎರಡು ಸಾವಿರ ಚೀಲಗಳು ಮಾರಾಟ ಆಗಿದೆ. ಆ ಎ ಸಿ ಎರಡು ಸಾವಿರ ಚೀಲಗಳಲ್ಲಿ ಮೊದಲನೇದು ಕಡ್ಡಿ. ಸೊ ಕಡ್ಡಿ ನೋಡೋದಾದರೆ ಇಪ್ಪತ್ತೆರಡು ಸಾವಿರದಿಂದ ಹಿಡಿದು ಇಪ್ಪತ್ನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ ಎ ಸಿ ಕಾಯಿ, ಓಕೆನಾ? ಇಪ್ಪತ್ನಾಲ್ಕು ಸಾವಿರ ಹೈಯೆಸ್ಟು ಎ ಸಿ ಕಾಯಿ ಇವತ್ತು ಮಾರಾಟ ಆಗಿದ್ದಾವೆ ಕಡ್ಡಿಕಾಯಿ. ಬಟ್ ಕಡ್ಡಿ ನಾರ್ಮಲ್ ನೋಡೋದಾದರೆ ಹತ್ತೊಂಬತ್ತು ಸಾವಿರನೇ ಹೈಯೆಸ್ಟ್ ಆಗಿದೆ. ಬಟ್ ಎ ಸಿ ಕಾಯಿ ಬಂದುಬಿಟ್ಟು ಇಪ್ಪತ್ನಾಲ್ಕು ಸಾವಿರ ಹೈಯೆಸ್ಟ್ ಮಾರ್ಕೆಟ್ ಮಾರಾಟ ಆಗಿದೆ, ಓಕೆನಾ? ಇನ್ನು two zero four three A C ಕಾಯಿ ನೋಡೋದಾದರೆ ಹತ್ತೊಂಬತ್ತು ಸಾವಿರ ಹೈಯೆಸ್ಟ್ ಬೆಸ್ಟ್ ಪ್ರೈಸ್ ಇವತ್ತೊಂದು ಮಾರಾಟ ಆಗಿದೆ. ಅದ್ರ ಜೊತೆಗೇನೆ ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೂ ಭಾಳಷ್ಟು ಕಾಯಿಗಳು ಮಾರಾಟ ಆಗಿದೆ. ಬಟ್ ಟಾಪ್ ಯಾವುದೋ ಒಂದು ಲಾಟ್ ಮಾತ್ರ ಹತ್ತೊಂಬತ್ತು ಸಾವಿರದವರೆಗೆ ಮಾರಾಟ ಆಗಿದೆ ಎ ಸಿ ಕಾಯಿ, ಓಕೆ. ನೀನು ನಾರ್ಮಲ್ ಕಾಯಿ ಬಂದು ಇದು ಟೂ ಜೀರೋ ಫೋರ್ ನೋಡೋದಾದರೆ ಹದಿಮೂರು ಸಾವಿರನೇ ಹೈಯೆಸ್ಟ್ ಇತ್ತು. ಬಟ್ ಹದಿನಾಲ್ಕು ಸಾವಿರದಿಂದ ಹದಿನೇಳು ಸಾವಿರ ಇವತ್ತು ಎ ಸಿ ಕಾಯಿ ಮಾರಾಟ ಆಗಿದ್ದಾವೆ, ಓಕೆನಾ? ಇನ್ನು double five three one seeds A C ಕಾಯಿ ನೋಡೋದಾದರೆ ಹನ್ನೆರಡರಿಂದ ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಹೋದ ಸರಿ ಎಷ್ಟಿತ್ತು? ಹದಿನಾಲ್ಕು ಸಾವಿರದ ಇನ್ನೂರು, ಹದಿನಾಲ್ಕುವರೆ ಸಾವಿರ ಇತ್ತು ಎ ಸಿ ಕಾಯಿ. ಬಟ್ ಈ ಮಾರ್ಕೆಟ್ಗೆ ಹದಿಮೂರು ಸಾವಿರದ ಐದುನೂರು, ಒಂದು ಸಾವಿರ ರೂಪಾಯಿ ಕಡಿಮೆ ಆಗಿದೆ, ಓಕೆನಾ? ಇನ್ನು ಡ double five three one normal ಕಾಯಿ ಹನ್ನೆರಡು ಸಾವಿರ ಬೆಸ್ಟ್ ಆದರೆ, ಇನ್ನು ಎ ಸಿ ಕಾಯಿ ಬಂದ್ಬಿಟ್ಟು ಹದಿಮೂರು ಸಾವಿರದ ಐದುನೂರು ಬೆಸ್ಟ್ ಟಾಪ್ ಕ್ವಾಲಿಟಿಯಾಗಿ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.